ಕುಮಟಾ ತಾಲೂಕಿನ ಹರಡಸೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದಿವ್ಗಿಯ ಚೇತನಾ ಸೇವಾ ಸಂಸ್ಥೆಯ ಆಶ್ರಯದಲ್ಲಿ ಸಂಘಟಿಸಲಾದ 4 ದಿನಗಳ ಶ್ರೀಮದ್ ಭಗವದ್ಗೀತಾ ಪ್ರವಚನ ಮಾಲೆ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಶ್ರೀಮದ್ ಭಗವದ್ಗೀತಾ ಅಧ್ಯಯನ ಕೇಂದ್ರ ನವಗ್ರಾಮ ದಿವ್ಗಿ ಹಾಗೂ ದುರ್ಗಾಶಕ್ತಿ ಯುವತಿ ಮಂಡಳಿ ಹರ್ಕಡೆ ಇವರ ಸಹಯೋಗದೊಂದಿಗೆ 4 ದಿನಗಳ ಕಾಲ ನಡೆಯುತ್ತಿರುವ ಶ್ರೀಮದ್ ಭಗವದ್ಗೀತಾ ಪ್ರವಚನಮಾಲಾ ಕಾರ್ಯಕ್ರಮ ಉದ್ಘಾಟನೆಗೊಂಡಿತು. ಪ್ರವಚನಕಾರರಾಗಿ ಆಗಮಿಸಿದ ದೇವಗಿ ನವಗ್ರಾಮದ ಶ್ರೀಮದ್ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿ ಮಾತನಾಡಿ, ಸಾವಿರಾರು ದೇವತೆಗಳನ್ನ ಪೂಜೆ ಮಾಡುತ್ತಿದ್ದರೂ ಒಬ್ಬ ಪರಮಾತ್ಮ ತಂದೆಯ ಪರಿಚಯವಿಲ್ಲದೆ ನಾವೆಲ್ಲ ಮನುಷ್ಯಾತ್ಮರು ಅನಾಥರಂತೆ ಆಗಿದ್ದೇವೆ. ಜಗದೊಡೆಯ ಸರ್ವಶಕ್ತವಂತ ಸರ್ವ ಸದ್ಗುಣಗಳ ಸಾಗರನಾದ ಪರಮಾತ್ಮನ ಮಕ್ಕಳಾದ ನಾವು ಆ ತಂದೆಯೊಂದಿಗೆ ಸಂಬಂಧ ಪರಿಚಯವಿಲ್ಲದೆ ಭಿಕ್ಷುಕರಂತೆ ಶಾಂತಿ, ಸುಖ, ನೆಮ್ಮದಿಗಾಗಿ ಎಲ್ಲಾ ಕಡೆಗಳಲ್ಲಿ ಅಲೆದಾಡುತ್ತಿದ್ದೇವೆ. ಜ್ಞಾನವೊಂದೇ ನಮ್ಮನ್ನ ಸತ್ಯ ಪರಮಾತ್ಮನ ಕಡೆಗೆ ಕೊಂಡೊಯ್ಯಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕಿ ನಾಗಕುಮಾರಿ ಎನ್ ಉಪಾಧ್ಯಾಯ ಮಾತನಾಡಿ, ಜೀವನಕ್ಕೆ ಬೇಕಾಗಿರುವ ಅತ್ಯಮೂಲ್ಯ ಮೌಲ್ಯಗಳನ್ನು ಹೊಂದಿರುವಂತಹ ಪವಿತ್ರ ಭಗವದ್ಗೀತೆಯನ್ನ ಪ್ರತಿಯೊಬ್ಬರೂ ಓದುವಂತಹ ಪ್ರವೃತ್ತಿಯನ್ನ ಬೆಳೆಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಉದ್ಯಮಿ ಕೃಷ್ಣ ನಾಗೇಶ್ ಭಂಡಾರ್ಕರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಜಿ ಗೌಡ, ಮುಖಂಡರಾದ ದೇವು ಜಟ್ಟುಗೌಡ, ವೆಂಕಟರಮಣ ಎಂ ಅಂಬಿಕ್, ಶ್ರೀಕಾಂತ್ ಜಿ ಆಚಾರಿ ಉಪಸ್ಥಿತರಿದ್ದರು. ತುಳಸಿ ಪಿ ಗೌಡರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ದುರ್ಗಾಶಕ್ತಿ ಯುವತಿ ಮಂಡಳದ ಅಧ್ಯಕ್ಷೆ ರೋಹಿಣಿ ಹುಲಿಯಪ್ಪ ಗೌಡ ಸ್ವಾಗತಿಸಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಕ್ ಕಾರ್ಯಕ್ರಮ ನಿರ್ವಹಿಸಿದರು. ಯುವತಿ ಮಂಡಳದ ಕಾರ್ಯದರ್ಶಿ ಪವಿತ್ರ ಮಂಜುಳಾ ಗೌಡ ವಂದಿಸಿದರು. ಊರಿನ ನಾಗರಿಕರು, ಯುವಕ ಯುವತಿಯರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. Canara plus news, Kumta.